ಸರ್, ಇದು ಚಾಂಪಿಯನ್ ರಾಧಾರುಕ್ಕು.
ಚಾಂಪಿಯನ್ ರಾಧಾರುಕ್ಕು ಅಂತನಾ?
ಸಾಲಿಗ್ರಾಮದಲ್ಲಿ 1 ಲಕ್ಷ ಹೊಡೆದವ.
ಹೌದಾ?
ಪುನಃ ಈಗ ಸತತವಾಗಿ 3 ಬಾರಿ 3 ಪ್ರೈಜ್ ಆಗದ, ಒಟ್ಟು 7 ಪ್ರೈಜ್ ಆಗದ.
7 ಪ್ರೈಸ್ ಆಗಿದೆ.
7 ಪ್ರೈಜ್ ಆಗದ.
ಎಲ್ಲೆಲ್ಲಿ ಸರ್?
ಸಾಲಿಗ್ರಾಮ ಇಲ್ಲಿ ಮಂಡ್ಯದಲ್ಲಿ.
ನಾಲ್ಕು ಕಾಲು. ನಾಲ್ಕು ಕಾಲು. ಯಾವೂರಿಂದ ತಂದಿದ್ದು ಸರ್ ಇದು? ಯಾವ ಮಂಡ್ಯ.
ಮಂಡ್ಯ. ಮಂಡ್ಯ.
ಮಂಡ್ಯದಲ್ಲಿ ಯಾವೂರಿಂದ?
ಬನ್ನೂರು. ಬನ್ನೂರು ಹತ್ರ.
ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಾ, ಮೂಗೂರಿನ ಮೊದಲೇ ಬಂಡಿ ಸಿದ್ಧವಾಗ್ತಾ ಇದೆ. ದೇವಾಲಯದ ಮುಂದೆ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗೆ ಇಲ್ಲಿ ಹಾರನೆಲ್ಲ ಹಾಕಿ. ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವಿದ್ದೀವಿ ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಿನ ಮೂರು ಗ್ರಾಮದಲ್ಲಿ. ಇವತ್ತು ಮೂಗೂರಿನ ಶ್ರೀ ತ್ರಿಪುರ ಸುಂದರಿ ಅಮ್ಮನವರ ಬಂಡಿ ಉತ್ಸವ ಇದೆ. ಬಂಡಿ ಅಂದ್ರೆ ಮೊದಲನೇ ಬಂಡಿ ಇನ್ನೇನು ಸಿದ್ಧವಾಗಿದೆ. ಬಂಡಿ ಹೇಗಿರುತ್ತೆ ಮತ್ತೆ ಇಲ್ಲಿನ ಜಾತ್ರೆಯ ಒಂದು ವಾತಾವರಣ ನಿಮಗೆ ತಿಳಿಸುವಂತ ಒಂದು ಪ್ರಯತ್ನ ನಾವು ಮಾಡ್ತೀವಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಇವತ್ತಿನ ವಿಡಿಯೋಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಾ, ಮೂಗೂರಿನ ಮೊದಲನೇ ಬಂಡಿ ಸಿದ್ಧವಾಗ್ತಾ ಇದೆ. ದೇವಾಲಯದ ಮುಂದೆ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗೆ ಇಲ್ಲಿ ಹಾರನೆಲ್ಲ ಹಾಕಿ ಬಂಡಿ ಮಾಡ್ತಾ ಇದ್ದಾರೆ. ಇದೇ ದೇವಸ್ಥಾನದ ಮುಂದೆ ನೂರಾರು ಜನ ಅಂದ್ರೆ ಸಾವಿರಾರು ಜನ ಸೇರಿದ್ದಾರೆ. ನಮ್ಮ ಮೂಗೂರಿನ ಮೊದಲ ಬಂಡಿ ಸಿದ್ಧವಾಗ್ತಾ ಇದೆ. ಇದು ರುದ್ರಾಕ್ಷಿ ಮಂಟಪ ಪಕ್ಕದಲ್ಲೇ ಇದೆ.
ಅಮ್ಮನವರು ಬಂಡಿ ಏರಲು ಸಿದ್ಧವಾಗ್ತಾ ಇದ್ದಾರೆ. ತಾವಿಲ್ಲಿ ಗಮನಿಸ್ತಾ ಇದ್ದೀರಾ. ಭಕ್ತಾದಿಗಳು ಬಂಡಿಗೆ ಕಾಯಿ ಹೊಡೆಯಲು ಸಿದ್ಧವಾಗ್ತಾ ಇದ್ದಾರೆ. ಇಲ್ಲಿ ತಾವು ನೋಡ್ಬೋದು. ಎಲ್ಲರ ಕೈಗಳಲ್ಲೂ ಕಾಯಿ ಇದೆ. ಅಂದ್ರೆ ಮೊದಲನೇ ಬಂಡಿಗೆ ಕಾಯಿ ಹೊಡೆಯುವಂತ ಪದ್ಧತಿ ಇದೆ. ಇಲ್ಲಿ ಹರಕೆ ಕಾಯಿ ಇರುತ್ತೆ. ಹಾಗೆ ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಕೈಯಲ್ಲಿ ಕಾಯಿನ ಇಟ್ಕೊಂಡಿದ್ದಾರೆ. ಮೂಗೂರಿನ ಮೊದಲ ಬಂಡಿಗೆ ಕಾಯಿ ಹೊಡೆಯುವಂತ ಪ್ರತೀತಿ ಇದೆ. ಬಂಡಿ ಸಿದ್ಧವಾಗ್ತಾ ಇದೆ. ಅಲ್ಲಿ ಬಂಡಿ ಎತ್ತುಗಳನ್ನ ಕಟ್ತಾ ಇದ್ದಾರೆ, ತಾವು ಗಮನಿಸ್ಬೋದು.
ಸ್ನೇಹಿತರೆ, ನಮ್ಮ ಮೈಸೂರು ಮತ್ತು ಚಾಮರಾಜನಗರ ಭಾಗದಲ್ಲಿ ತಿಳಿದು ತಪ್ಪು ಮಾಡಿದ್ರೆ ನಮ್ಮ ಅಜ್ಜಿಯಂದಿರು ಪ್ರೀತಿಯಿಂದ ಹೀಗೆ ಬೈತಾರೆ, ನಿನ್ನ ಕಂಡ ಕತ್ತರಿಸಿ ಬಂಡಿಲೂಡ ಅಂತ. ಅದರ ಅರ್ಥ ಏನಪ್ಪಾ ಅಂದ್ರೆ, ಆ ರಾಕ್ಷಸ ಸಂಹಾರ ಆದಾಗ ನಮ್ಮ ಮೂಗೂರು ಬಂಡಿಯಲ್ಲಿ ಆ ಮೂಕಾಸುರನ ಎಲುಬು ಮತ್ತು ರುಂಡ ಮುಂಡಗಳನ್ನ ಇದೇ ಬಂಡಿಯಲ್ಲಿ ಊಡಿದ್ರು ಅನ್ನೋ ಒಂದು ನಂಬಿಕೆ ಮತ್ತು ಪದ್ಧತಿ ಈಗಲೂ ಸಹ ಇದೆ. ಅದರ ದ್ಯೋತಕವಾಗಿ ಈ ಒಂದು ನಮ್ಮ ಮೂಗೂರು ಬಂಡಿ ಜರುಗುತ್ತೆ ಅಂತ ಇಲ್ಲಿನ ಒಂದು ಅಂಬೋಣ.
ನಮ್ಮ ಈ ಮೂಗೂರು ಬಂಡಿಯ ವಿಶೇಷ ಮತ್ತು ಯಾವದ ಒಂದು ದ್ಯೂತಕವಾಗಿ ಮಾಡ್ತಾರೆ ಅಂತ ತಿಳ್ಕೊಳ್ಳುವಂಥ ಪ್ರಯತ್ನ ನಾನು ಮಾಡಿದೆ. ಅದು ಏನಪ್ಪಾ ಅಂದ್ರೆ, ಇಲ್ಲಿನ ಸ್ಥಳೀಯ ಹಿರಿಯರು ಹೇಳೋದು, ಮೂಕಾಸುರನ ಸಂಹಾರ ಆಗಿ ಆ ಮೂಕಾಸುರನ ರುಂಡ ಮುಂಡ ಮತ್ತು ಎಲುಬುಗಳನ್ನ ಹೂಡುವಂತ ಒಂದು ಪ್ರತ್ಯೇಕವೇ ಈ ಒಂದು ಮೂಗೂರು ಬಂಡಿ ಅಂತ ಇಲ್ಲಿನ ಸ್ಥಳೀಯರು ಹೇಳ್ತಾರೆ. ಅಂದ್ರೆ ರಾಕ್ಷಸ ಸಂಹಾರ ಆದಾಗ ಅವನ ಎಲುಬು ಮತ್ತು ರುಂಡ ಮುಂಡಗಳನ್ನ ಈ ಬಂಡಿ ಮೂಲಕ ಹೂಡ್ತಾರೆ ಅನ್ನೋದು ಇಲ್ಲಿನ ಒಂದು ಪ್ರಾಚೀನ ನಂಬಿಕೆ ಮತ್ತು ಪದ್ಧತಿಯಾಗಿದೆ. ಸ್ನೇಹಿತರೆ, ಇವಾಗ ನೋಡ್ತಾ ಇರೋದು ನೀವು ನಮ್ಮ ಯಾಕ್ನೂರಿನ, ಅಂದ್ರೆ ಯಾಕ್ನೂರ್ ಗ್ರಾಮದ ಎತ್ತುಗಳು. ಇವು ಮೂರು ಬಹುಮಾನಗಳು ತಗೊಂಡಿದ್ದಾರಂತೆ. ಇವುಗಳ ವಿಶೇಷ ಏನು ಅಂತ ಇದರ ಮಾಲೀಕರನ್ನ ಇವಾಗ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಸರ್, ನನ್ನ ಹೆಸರು ರಾಜೇಶ್, ಯಾಕ್ನೂರು, ಟಿ ನರಸೀಪುರ ತಾಲೂಕು, ಮೈಸೂರು ಡಿಸ್ಟಿಕ್. ಇದು ರಚ್ಚು ಅಂತ.
ರಚ್ಚು.
ಬ್ರಾಂಡ್ ರಚ್ಚು. ಯಾಕ್ನೂರು. ಇದು ಮೂರು ಭವನ ಪ್ರಥಮ ತಗೊಂಡದ, ಎರಡು.
ಹೌದಾ?
ಒಂದು ಮೂರನೇ ತಗೊಂಡದ.
ಸೂಪರ್ ಹಾಗಾದ್ರೆ. ಯಾವ ಊರಲ್ಲಿ ತಗೊಂಡಿದೆ ಸರ್ ಹಾಗಾದ್ರೆ?
ಸರ್, ಇದು ನಮ್ದೇ ಮನೆದೇ, ರಾಧಾರಕ್ಕೂ ತಂಗಿ.
ಓ, ತಂಗಿನಾ?
ಹಾ. ರಾಧಾರಕ್ಕೂ ಹಿಂದ್ಗಡೆ ಇದಾವೆ.
ಹಾ, ಓಕೆ.
ಹೌದು.
ಎಲ್ಲೆಲ್ಲಿ ಬಹುಮಾನಗಳು ತಗೊಂಡಿದೆ?
ಸರ್, ಇದು ನಂಜನಗೂಡ್ಲಿ ಒಂದು. ಇದು ಯಾರೋ ಮಂಡ್ಯದ ಹತ್ರ ಯಾವ್ದದು, ಬೊಮ್ಮಸಮುದ್ರ ಅಲ್ಲೊಂದು.
ಬೊಮ್ಮಸಮುದ್ರ.
ಅರ್ಕೆರೆಯಲ್ಲಿ ಒಂದು.
ಅರ್ಕೆರೆಯಲ್ಲಿ ಒಂದು. ಎಷ್ಟಾಯ್ತು ಸರ್ ಇದಕ್ಕೆ?
ಸರ್, ಇದು ಮನೆದೇ.
ಮನೆದೇ?
ನಮ್ಮ ಮನೆ.
ಅಂದ್ರೆ ವಯಸ್ಸು ಎಷ್ಟಾಗಿದೆ ಇದಕ್ಕೆ?
ವಯಸ್ಸಿದು 1.75 ವರ್ಷ ಆಗದ.
1.75 ವರ್ಷ. ಅದ್ಭುತ, ತುಂಬಾ ಸುಂದರವಾಗಿದೆ ನೋಡಕ್ಕೆ. ನೀವೇ ಮೇಂಟೈನ್ ಮಾಡ್ತಿದ್ದೀರಾ?
ಹಾ, ನಾವೇನು.
ಅಂದ್ರೆ ಬಂಡಿ ಇದೇ ಫಸ್ಟ್ ಟೈಮ್ ಕಟ್ತಾ ಇರೋದಾ?
ಇಲ್ಲ ಸರ್, ವರ್ಷ ವರ್ಷ ಬರ್ತಾ ಇರ್ತವ. ಹೋದ್ ಸರಿನೂ ಬಂದಿತ್ತು.
ಹೋದ್ ಸರಿನೂ ಬಂದಿತ್ತು?
ಹೋದ್ ಸರಿನೂ ಬಂದಿತ್ತು.
ಅಂದ್ರೆ ಎರಡನೇ ಸರಿ ಇದು ಮೂಗೂರು ಬಂಡಿ ಬರ್ತಾ
ಮೂರನೇ ಸರಿ.
ಇದರ ಯಾವ ರೀತಿ ಮೇಂಟೈನ್ ಮಾಡ್ತೀರಾ ಸರ್ ತಾವು?
ಆ ಮೇಂಟೈನು ಸ್ವಲ್ಪ ಕಷ್ಟ ಸಹ, ಮೇಂಟೈನ್ ಮಾಡ್ತಾವೆ, ಆಗಾದ್ರೂ ಬಿಡ್ತಲ್ಲ.
ಹಾ ಹಾ
ಯಾಕೆಂದ್ರೆ ಒಂದು ಹೆಸರು, ಇದೊಂದು ಹೆಸರು ಇದಾಯ್ತದ ಅಂದ್ಬಿಟ್ಟು ಮಾಡ್ತಾವೆ.
ಹಾ, ಆದ್ರೂ ನಿಮ್ ಖುಷಿ ಇದೆ ಇದ್ರಲ್ಲಿ?
ಆ ಭಾರಿ ಖುಷಿ ಸರ್. ಒಳ್ಳೆ ಹೆಸರು, ಒಳ್ಳೆ ಹೆಸರು ಬರ್ತದ ಸರ್. ರೈಸ್ ಕಳ್ಳಿ ಹೊಡೆದ್ ಕೇಳಿದ್ರು 1.75 ಲಕ್ಷ ಕೇಳಿದ್ರು ಕೊಡ್ಲಿಲ್ಲ.
1.75 ಲಕ್ಷ ಕೇಳಿದ್ರು.
ಆ 1.75 ಲಕ್ಷ ಇದೊಂದು ಒಂಟಿನೇ ಕೇಳಿದ್ರು ಕೊಡ್ಲಿಲ್ಲ.
ಸೂಪರ್ ಸರ್, ಹಾಗಾದ್ರೆ ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ. Thank you ಮಾತಾಡೋದಕ್ಕೆ.
Thank you sir. ಅಲ್ಲ ಸರ್, ಆಧಾರ ಹಿಂದ್ಗಡೆ.
ಹಿಂದ್ಗಡೆ ಇದಾ ಇದು?
ಇದು ನಮ್ಮೂರವೇ ಇವು.
ಹಾ.
ನನ್ನ ಹೆಸರು ಮನು ಅಂತ, ಯಾಕನೂರಿಂದ ಹಾಕೊಂಡ್ ಬಂದಿರೋದು. ಘಾಟಿ ಜಾತ್ರೆಯಿಂದ ಈಗ ತಂದಿದೀವಿ. 2.5 ಲಕ್ಷ, ಆರಲ್ಲೂ ಕಡ. ಸೋಗೆಗೋಸ್ಕರ ಸಾಕ್ತೀವಿ, ಕಬ್ಬು ಕೆಲಸ ಎಲ್ಲಾನು ಮಾಡ್ತೀವಿ.
ಯಾವ್ರಿಂದ ತಂದಿರ ಸರ್ ಇದನ್ನ?
ಘಾಟಿ ಸುಬ್ರಹ್ಮಣ್ಯ.
ಘಾಟಿ ಸುಬ್ರಹ್ಮಣ್ಯದಿಂದ.
ಜಾತ್ರೆಯಿಂದ ತಂದಿರೋದು.
ಓ ಸೂಪರ್ ಸರ್. ಎಷ್ಟು, 2.5 ಲಕ್ಷ ಅಂದ್ರ?
ಹಾ, 2.5 ಲಕ್ಷ ಸರ್.
ಹಾ, ಏನ್ ಅನ್ನಿಸ್ತಾ ಇದೆ? ಮೂಗೂರ್ ಬಂಡಿ ಬಂದಿದ್ದೀರಾ?
ಸರ್, ಒಂದ್ ಕ್ರೇಜು, ವರ್ಷಕ್ಕೊಂದ್ಸತ ಹಬ್ಬ.
ಹಾ.
ಇದಕ್ಕೋಸ್ಕರ ನಮ್ಗ ಏನೋ ಒಂದ್ ಇದು ಖುಷಿ ಆಗುತ್ತೆ.
ಖುಷಿ ಆಗುತ್ತೆ.
ಬಂಡಿ ಕಟ್ಬೇಕು ಅಂತ ಆಸೆ.
ಹಾ.
ಏನೇ ಕೆಲಸ ಇರ್ಲಿ ನಮ್ಗ ಬಂಡಿ ಟೈಮ್ಲಿ ಪುಟ್ ಹಾಕೊಂಡ್ ಮೇಯ್ಸೋ ಒಂದ್ ಸಂತೋಷ.
ಸಂತೋಷ.
ಮನ್ಲಿ ಏನ್ ಕೆಲಸ ಕಟ್ಟಲ್ಲ.
ಅಂದ್ರೆ ಸಂಪಾದನೆ ಇಲ್ಲ.
ಸಂಪಾದನೆ ಇಲ್ಲ ಸರ್, ಸಂಪಾದನೆ ಮಾಡ್ತೀವಿ ಮಾಡೋ ಟೈಮ್ಲಿ.
ಹಾ.
ಈ ತರ ಜಾತ್ರಾ ಬಂಡಿ ಬಂತು ಅಂತಂದ್ರ ಸಂಪಾದನೆ ಇದ್ ನೋಡಲ್ಲ, ಮೇಯಿಸ್ಬೇಕು ದನನ ಚೆನ್ನಾಗ.
ಹಾ. ಮೇಯಿಸ್ಬೇಕು.
ಅದು ಖುಷಿ ಇದೆ ಸರ್.
ಖುಷಿ ಇದೆ. ರಚ್ಚು ಗಜ. ಹೆಸರು ಏನಾದ್ರು ಇಟ್ಟಿದ್ದೀರಾ?
ಸರ್, ಹೆಸರು ಇಟ್ಟಿಲ್ಲ ಇನ್ನು.
ಹಾ, ಒಂದ್ ಒಳ್ಳೆ ಹೆಸರು ಇಡಿ ಆಯ್ತಾ?
ಸರಿ ಸರ್.
Thank you.
Hello, ಮೂಗುರ ಸಾಹೇಬ ಬಂಡಿ ಬೀದಿ.
ನಿಮ್ಮ ಹೆಸರು ಹೇಳಿ.
ಪ್ರದೀಪ್ ಅಂತ.
ಹಾ, ಪ್ರದೀಪ್ ಅವರೇ, ಯಾವ ಊರ್ದು ಇದು?
ಮೂಗೂರು. ಮೂಗೂರು.
ಮೂಗೂರು, ಹೌದು. ಎಷ್ಟಾಗಿದೆ ಸರ್ ಇದಕ್ಕೆ?
ಸರ್, ಇವು 2 ಹೊತ್ತಾಗಿವೆ.
2 ಹೊತ್ತಾಯ್ತು.
ಹಾಂ.
ಯಾವಾಗ ತಂದಿದ್ದು ಇದನ್ನ?
ತಂದು ಒಂದು ತಿಂಗಳಾಯ್ತು ಸರ್.
ಒಂದ್ ತಿಂಗಳಾಯ್ತು.
ಹಾಂ.
ಎಲ್ಲಿಂದ ತಂದ್ರಿ ಸರ್?
ಇವು ಸಾಲಿಗ್ರಾಮ ಮಿರ್ಲೆ.
ಎಲ್ಲಿ ಸರ್?
ಸಾಲಿಗ್ರಾಮ.
ಸಾಲಿಗ್ರಾಮ.
ಹಾಂ.
ಹಾ.
ಇವು ಕಡೆಯಲ್ಲೂ ಇವಾಗ ಕಡೆ ಬಿದ್ದವ.
ಹಾ
ನಾವು ತಂದು ಒಂದು ತಿಂಗಳಾಯ್ತು. ಬಂಡಿಗೋಸ್ಕರ ತಂದಿದ್ದೀವಿ.
ಹಾ
ಕೆಲಸನೂ ಮಾಡ್ತಾವ ಸರ್.
ಕೆಲಸನೂ ಮಾಡ್ತಾ ಇದ್ದೀರಾ?
ಹಾ, ಗಾಡಿ ಕೆಲಸ ಮಾಡ್ತಾವ, ಉಳ್ಗೆ ಕೆಲಸ ಮಾಡ್ತಾವ, ಎಲ್ಲಾನು ಮಾಡ್ತಾವ.
ಹಾ ಹಾ ಮತ್ತೆ ಇದೆಲ್ಲ ಕಟ್ಟಿದಿರಲ್ಲ, ನೀವು ಕಟ್ಟಿದ್ದ ಅವರೇ ಕಟ್ಟಿದ್ದ ನೇರಕ್ಕೆ?
ನಾವು ಕಟ್ಸಿರೋದು ಸರ್ ಇವಾಗ ಒಂದು 20 ದಿನ ಆಯ್ತು. ಹಾ, ನೇರಕ್ಕೆ ಮಾಡಕ್ಕೆ. Thank you.
ಇವಾಗ ನಮ್ ಜೊತೆ ಇದ್ದಾರೆ ತಲಕಾಡು ಹತ್ರ ಇರುವಂತ ಜೈಪುರ ಗ್ರಾಮದವರು. ಅವರು ಎತ್ತುಗಳನ್ನ ತಂದಿದ್ದಾರೆ, ಕೇಳೋಣ ಬನ್ನಿ ಅವ್ರು ಎಷ್ಟಾಯ್ತು ಅಂತ. ಸರ್ ನಮಸ್ಕಾರ, ಎಷ್ಟಾಯ್ತು ಸರ್ ಇದಕ್ಕೆ?
ಹೇಳಿ ಸರ್. 2.80.
2.80. ಎಲ್ಲಿ ತಂದ್ರಿ ಸರ್ ತಾವು?
ನಾವು
ಯಾವ ಊರಿಂದ ತಂದ್ರಿ
ಸಾಲಿಗ್ರಾಮ.
ಎತ್ತುಗಳನ್ನ? ಎಲ್ಲಿಂದ ತಂದ್ರಿ?
ಸಾಲಿಗ್ರಾಮ.
ಅಲ್ಲಿಂದನೇ. ನಿಮ್ಮ ಊರದೇ ಇದು?
ಹ್ಞೂ,
ಹೌದಾ? ಎಷ್ಟಲ್ಲೂ ಸರ್ ಇದು?
ಕಡೆಯಲ್ಲಿ.
ಕಡೆಯಲ್ಲೂ. ಇದರಲ್ಲಿ ತಾವು ಕೆಲಸ ಮಾಡ್ತೀರಾ ಹೆಂಗೆ?
ಹೌದು ಹೌದು,
ಕೆಲಸನೂ ಮಾಡ್ತೀರಾ? ಈಗ ಬಂಡಿಗೂ ಬಂದಿರೋದು ನೀವು. ಏನ್ ಅನ್ನಿಸ್ತಾ ಇದೆ ಮೂಗರು ಬಂದಿದ್ದೀರಲ್ಲ?
ನಾವು ವರ್ಷ ವರ್ಷ ಬರ್ತೀವಿ ಸರ್.
ವರ್ಷ ವರ್ಷ ಬರ್ತೀರಾ?
ಹೌದು.
Super, thank you. ಇಲ್ಲ,
ರಾಜು ಮೂಗೂರು.
ನಿಮ್ಮ ಹೆಸರು?
ರಾಜು.
ರಾಜು. ಎಷ್ಟಾಯ್ತು ಸರ್ ಇದಕ್ಕೆ?
ಸರ್ 1.5 ಆಗಿವೆ.
1 5.
5
ಎಲ್ಲಿಂದ ತಂದ್ರಿ?
ಸರ್ ಇದು ಕನಕಪುರದ.
ಕನಕಪುರ.
ಹಾಂ ಹಾಂ,
ಕನಕಪುರದಿಂದ ತಂದ್ರ? ಹೌದಾ?
ಮೂಗೂರು ಬಂಡಿಗೋಸ್ಕರ
ಎಷ್ಟು ಸರ್, ಎಷ್ಟಲ್ಲ ಸರ್ ಇದು?
ಸರ್. ಈ ಕಡೆ ಹೊಸಪಾಯ್.
ಕಡೆಯಲು. ಕೆಲ್ಸಕ್ಕೂ ಅಥವಾ ಇದಕ್ಕೆ ತಂದ್ರ?
ಕೆಲಸ ಕೆಲಸ ಕೆಲಸ
ಹೇಗ ಅನಿಸ್ತಾ ಇದೆ? ನೀವು ಕೆಲಸನೂ ಮಾಡ್ತೀರಾ?
ಕೆಲಸನೇ ಮಾಡ್ತೀನಿ ಸರ್.
ಚೆನ್ನಾಗಿ ಅನ್ಸುತ್ತೆ.
ಚೆನ್ನಾಗಿದೆ sir.
Super, thank you.
ಸರಿ ಸರ್.
ಮಕ್ಕಳವರು?
ಅವ ಮಕ್ಕಳು ಸರ್.
ಓಕೆ. ನಿಮ್ಮ ಹೆಸರು? ನಿಮ್ಮ ಹೆಸರು ಅಣ್ಣ?
ಮಾದೇವ.
ಮಾದೇವ್ ಅವರು. ಯಾವೂರವರು?
ಆದಿ ಬೆಟ್ಟ.
ಆದಿಬೆಟ್ಟಳ್ಳಿ. ಎಷ್ಟಾಯ್ತು ಸರ್ ಇದಕ್ಕೆ?
ನಾಲ್ಕು ಕಾಲು. ನಾಲ್ಕು ಕಾಲು.
ನಾಲ್ಕು ನಾಲ್ಕು ಕಾಲು.
ನಾಲ್ಕು ಕಾಲು.
ಯಾವೂರಿಂದ ತಂದಿದ್ದು ಸರ್ ಇದು?
ಮಂಡ್ಯ.
ಯಾವ ಮಂಡ್ಯ. ಮಂಡ್ಯದಲ್ಲಿ ಯಾವೂರಿಂದ?
ಚಾಮಲಾಪುರದಿಂದ ತಂದ್ರಾ? ಅಂದ್ರೆ ಇದೇ ಮೊದಲನೇ ಬಾರಿ ಬಂಡಿ ಕಟ್ತಿರೋದು ಇದಕ್ಕೆ. ಎಷ್ಟು ಸರ್ ವಯಸ್ಸು ಇದಕ್ಕೆ?
ಇನ್ನೂ ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ, 10 ತಿಂಗಳ ಕರ ಇದು.
ಏಯ್.
ನೋಡಕ್ ಮಾತ್ರ ತುಂಬಾ ಸುಂದರವಾಗಿ. ಒಳ್ಳೇದಾಗ್ಲಿ ಸರ್. ಅದೇ ಅವ್ರ ಯಾವ ಊರ್ದಣ್ಣ ಇದು?
ಸರ್ ಏನು ಸರ್?
ಎತ್ಕಳೆ ಅವರು ಮೂಗುರ್ದಾ?
ಮೂಗುರ್ದೆ ಸರ್.
ಮೂಗೂರ್ದು. ಎಲ್ಲಿಂದ ತಂದ್ರಿ sir?
K Nagar side sir.
K R Nagar. ಎಷ್ಟಾಯ್ತು ಸರ್ ಇದಕ್ಕೆ?
ಸರ್ ಇವಾಗ 3.20 ಆಗಿವೆ.
3.20. ಸುಮಾರು ಎಷ್ಟು ವರ್ಷ ಆಗಿರ್ಬೋದು
ಸರ್ ಇವಾಗ ಒಂದು 2 ತಿಂಗಳಾಗಿದೆ ತಗೊಂಬಂದು.
ಸರ್?
2 ತಿಂಗಳಾಗಿದೆ.
2 ತಿಂಗಳಾಗಿದೆ. ಅಂದ್ರೆ ಕೆಲಸ ಮಾಡ್ತೀರಾ ಅಥವಾ ಕೆಲಸ ಮಾಡಕ್ಕೆ?
ಕೆಲಸ ಮಾಡಿಕತ್ತೀವಿ ಸರ್.
Okay sir. ಸ್ನೇಹಿತರೆ, ಇದು ಮೂಗುರ್ದು 2.80 ಆಗಿದೆ ಅಂತ ನೋಡಿ.
ನಾವು
ಹಾಂ
ಸರ್, ನಮ್ಮ ಹೆಸರು ಸಂಜಯ್ ಅಂತ, ಹೊಸಳ್ಳಿ ಮೂಳೆಯವರು.
ಹಾಂ
ಇದು ತಂದು 6 ತಿಂಗಳಾಗೈತೆ.
ಹಾಂ 1,70,000.
1,70,000 ತಂದಿದ್ದೀವಿ.
ಎಲ್ಲಿಂದ ತಂದ್ರಿ?
ಇವು ಕಂದಳಿಯಿಂದ.
ಕಂದಳ್ಳಿ, ಯಳಂದೂರು ಕಂದಳ್ಳಿ.
ಕಂದಳ್ಳಿ ಇಲ್ಲೇ ಪಕ್ಕದೂರು. ಹಾಂ, ಅಲ್ಲೇ.
ಅಂದ್ರೆ ಕೆಲಸ ಮಾಡ್ತಿದ್ದೀರಾ ಅಥವಾ ಬಂಡಿ ಓಡ್ಸಕ್ ತಂದ್ರ?
ಕಬ್ಬು ಹೊಡಿತೀವಿ.
ಕಬ್ಬು ಹೊಡಿತೀರಾ?
ಹಾಂ, ಎನಿ ಟೈಮ್ ಕಬ್ಬು ಹೊಡಿತೀವಿ. ಅದೊಂದು ಕೆಲಸ ಬಿಟ್ಟರೆ ಇನ್ನೇನು ಕೆಲಸ ಇಲ್ಲ ನಮಗೆ.
ಹೆಂಗ್ ಆದರೂ ಬಂಡಿಗೆ ತಗೊಂಬಂದಿದ್ದೀರಾ.
ಆದರೂ ಬಂಡಿ ಅಂತ ಕಟ್ತೀವಿ, ಅದೊಂದು ಖುಷಿ ನಮಗೆ.
Super, thank you.
ಇವೇ ಸರ್ 7 ಬಹುಮಾನ ಆಗಿರೋದು.
ಹೌದಾ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ದೀರಾ ರುಕ್ಕು ಅಂತ.
ಹಾಂ, ರಾಧಾ
ಇದಕ್ಕೆ 7 ಬಹುಮಾನ ಬಂದಿದೆ ಅಂತೆ. ನೋಡೋಣ,
ಫಸ್ಟು 1 ಲಕ್ಷ ಹೊಡೆದೆ
ಮಾತಾಡಿ.
ಸರ್. ಇದು ಚಾಂಪಿಯನ್ ರಾಧಾ ರುಕ್ಕು.
ಚಾಂಪಿಯನ್ ರಾಧಾ ರುಕ್ಕು ಅಂತನಾ?
ಹಾಂ, ಸಾಲಿಗ್ರಾಮದಲ್ಲಿ 1 ಲಕ್ಷ ಹೊಡೆದವ.
ಹೌದಾ?
ಪುನಃ ಈಗ ಸತತವಾಗಿ 3 ಬಾರಿ 3 ಪ್ರೈಜ್ ಆಗದ, ಒಟ್ಟು 7 ಪ್ರೈಜ್ ಆಗದ, 7 ಪ್ರೈಜ್ ಆಗದ.
7 ಪ್ರೈಸ್ ಆಗಿದೆ. ಎಲ್ಲೆಲ್ಲಿ ಸರ್?
ಸಾಲಿಗ್ರಾಮ ಇಲ್ಲಿ ಮಂಡ್ಯದಲ್ಲಿ 2, ಇದು ನಂಜನಗೂಡಲ್ಲಿ 1, ಸಾಲಿಗ್ರಾಮದಲ್ಲಿ 1, ಸಿ ಹಳ್ಳಿ BC ಹಳ್ಳಿ 2.
ಓಕೆ. ಹಾಂ, ಓ ಹೌದಾ? ಏನು ವಿಶೇಷತೆ ಅಂತ ಹೇಳ್ತೀರಾ ನಮ್ಮ ಇದ್ರದ್ದು?
ಸರ್ ಇದು ನಮ್ಮ ಮನೆ ವ್ಯೂ, ಮನೆ ವ್ಯೂ.
ಮನೆಯವೇ? ಹಾಂ, ಅಂದರೆ ನಿಮ್ಮ ಮನೆಯಲ್ಲೇ ಹುಟ್ಟಿರೋದು ಇದು?
ಹಾಂ, ಮನೇಲೆ ಹುಟ್ಟಿದ್ದೀವಿ.
ಅದನ್ನು ಸಾಕಿರೋದು.
ಹಾಂ, ಅದನ್ನು ಸಾಕಿರೋದು
ವಯಸ್ಸು ಎಷ್ಟು ಸರ್ ಇದಕ್ಕೆ?
ಸರ್. ಇನ್ನೇನು ಒಂದು 4 ವರ್ಷ ಆಗಲ್ಲ.
4 ವರ್ಷ ಆಗಿದೆ. ಅಂದ್ರೆ ಮೂಗೂರು ಬಂಡಿಗೆ ಎಷ್ಟನೇ ಸರಿ ಕಟ್ತಾ ಇರೋದು?
3 ಬಂಡಿಗೆ 4ನೇ ಬಾರಿ ಬರ್ತಾರೆ.
4ನೇ ಬಾರಿ ಕಟ್ತಾ ಇರೋದು.
ಹಾಂ, ಸಣ್ಣ ಕರುಲಿ ಹಾಕೊಂಬಂದು ಇಲ್ಲಿಗೆ ಹಾಕೊಂಬಂದಿದ್ವಿ.
ಅಂದ್ರೆ 3 ವರ್ಷ ಕಟ್ಟಿದ್ರೆ ಹೆಂಗ್ ಓಡಿದೆ?
ಚೆನ್ನಾಗಿ ಕೊಡ್ತಾವ ಸರ್, ಅದೇನೇನಿಲ್ಲ.
ಚೆನ್ನಾಗಿ ಓಡಿದೆ.
ಇಲ್ಲೇನೋ ಸಾಧ್ಯ, ಓಡಾಗ ಮಾತ್ರ ಕಿಂಗು.
ಹಾ, ಓಡೋದು ಮಾತ್ರ ಕಿಂಗು, ನೋಡಕ್ ಮಾತ್ರ ಸೈಲೆಂಟು, ಓಡೋದು ಮಾತ್ರ ಕಿಂಗು ಅಂತ ಹೇಳ್ತೀರ ನೀವು.
ಹಾಂ ಹಾಂ.
ಇದು ಡ್ರೈವರ್ ಆಗಿ ಚಂದ್ಗಾಲ್ ಚಂದು, ಮತ್ತೆ ಗ್ಲಾಸ್ ಕಾರ್ತಿ, ಮತ್ತೆ ಮಹೇಶ್.
ಹಾ. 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 ಹಾ.
ಗ್ಲಾಸ್ ಹೊಡಿತಾರ ಮಹೇಶ್, ಇವ್ರು ಮೂರ್ ಜನ ಡ್ರೈವರ್ ಆಗಿ ಹೊಡೆದ್ರು ಸರ್.
ಹೌದಾ?
ಹೊಡೆದಿರೋ ಟೈಮ್ಲೆಲ್ಲ ಒಂದು ಪ್ರೈಸ್ ಇಲ್ಲ ಅನ್ನಂಗಿಲ್ಲ, ಅವ್ರು ಹೊಡೆದಾಗ್ಲೆಲ್ಲ ಪ್ರೈಸ್ ಆಗಿದೆ.
ಹೊಡೆದಾಗ್ಲೆಲ್ಲ ಪ್ರೈಸ್ ಆಗಿದೆ.
ಹೊಡೆದಾಗ್ಲೆಲ್ಲ ಪ್ರೈಸ್ ಆಗಿದೆ.
ಅಂದ್ರೆ ತುಂಬಾ ಖುಷಿಯಿಂದ ಹಾ.
ಉಳುಮೆನೂ ಮಾಡ್ತೀವಿ ಸರ್. ಉಳುಮೆನೂ ಮಾಡ್ತೀವಿ.
ದುಡಿಮೆ ಮಾಡ್ತೀರಾ?
ಉಳುಮೆನೂ ಮಾಡ್ತೀವಿ.
ಅಂದ್ರೆ ಇದಕ್ಕೆ ಹೆಂಗೆ ಮೇವೆಲ್ಲ ಹೆಂಗ್ ಕೊಡ್ತೀರಾ?
ಮೇವೆಲ್ಲ ಮಾಮೂಲಿ ಕೊಡ್ತೀವಿ ಸರ್.
ಮಾಮೂಲಿ.
ಬೂಸ ಹಿಂಡಿ ಇವನ್ನೆಲ್ಲ ಕೊಡ್ತೀವಿ. ಮಾಮೂಲಿ ಒಣಹುಲ್ ಕೊಡ್ತೀವಿ.
ಹಾ ಹಾ
ಹುಳ್ಳಿ ಕೊಡ್ತೀವಿ, ಹತ್ತಿ ಕಾಳು ಕೊಡ್ತೀವಿ.
ಅದು ತುಂಬಾ ಖುಷಿ ಆಗುತ್ತೆ.
ಚಂದು ಕಾರ್ತಿ ಹಾಕಿದ್ರೆ ಎರಡು ಒಂದೊಂದು ಕರನು ಹಾಕುವ ಸರ್ ಇವು.
ಎರಡುವೆ ಕರು ಹಾಕಿದೆ ಆಲ್ರೆಡಿ.
ಕರ ಹಾಕಿದೆ, ಮನ್ಲವ ಎರಡು.
ಆಲ್ರೆಡಿ.
ಹೊಸಳ್ಳಿ ನೋಡಿದ್ರು ಸರ್ ಈಗ.
ನೋಡಕ್ ಮಾತ್ರ ಇನ್ನೂ ತುಂಬಾನೇ ಚೆನ್ನಾಗಿದೆ. ಒಳ್ಳೇದಾಗ್ಲಿ ಸರ್ ನಿಮ್ಗೆ.
Thank you sir.
ಯಾವ್ರಿಂದ ಸರ್? ಹಂಗ್ಸೋಗ ಎಲ್ಲಿ ಬರುತ್ತೆ ಸರ್ ಅದು? ಹಾ ಹಾ ಎಷ್ಟಾಯ್ತು ಸರ್?
ಸರ್, ನಮಗೆ 1,90,000 ಇವು.
1 ಲಕ್ಷ. ಇದೇ ಫಸ್ಟ್ ಟೈಮಾ ಸರ್ ಇದು? ಇದೇ ಫಸ್ಟ್ ಟೈಮ್ ಕಟ್ತಿರೋದು?
ನಮ್ಮ ತಾತನ ಕಾಲದಿಂದ ತರ್ತಾ ಇರೋದು.
ಕ್ರೇಜ್ ಇದೆ ನಿಮಗೆ. ಹಾಂ ಹಾಂ. ಸರ್, ಎಷ್ಟು ತಿಂಗಳದು ಇದು?
ಸರ್, ನಾನು ತಂದಿವ 4 ತಿಂಗಳಾಯ್ತು.
4 ತಿಂಗಳಾಯ್ತು.
4 ತಿಂಗಳಾಯ್ತು.
ಎಷ್ಟಲ್ಲ ಸರ್ ಇದು?
ಸರ್, ಕಡೆ.
ಕಡೆ ಅಲ್ಲ.
ಈಗ ಹೊಸ್ತ ಬಿದ್ದಿರೋ ನನ್ನ ತರ ಯಾರಲ್ಲೂ.
ಹಾ.
ಈ ಕಡೆ ಬಿದ್ದಾವೆ.
ಅಂದ್ರೆ ಪ್ರತಿ ವರ್ಷ ಮೂಗೂರು ಬಂಡಿಗೆ ಎತ್ಗಳು ಕಟ್ತೀರಾ ನೀವು?
ಸರ್, ಇಲ್ಲ, ನಾವು ಅರ್ಸ್ಕೊಂಡು ಕಟ್ಟೋದು.
ಹಸ್ಕೊಂಡು.
ಇದು ಎರಡನೇ ವರ್ಷ. ನಮ್ದು ಯಾವಾಗಲೂ ಮನೇಲಿ ಇರ್ತವೆ.
ಹಾ.
ಅದನ್ನ ನಾವು ಅರ್ಸ್ಕೊಂಡು ಕಟ್ತಾ ಇರೋದು. ಇದು ಎರಡನೇ ಬಾರಿ ಕಟ್ತಾ ಇರೋದು.
ಅಂದ್ರೆ ನೀವು ಮನೆ ಅದು ಕೆಲಸಕ್ಕೂ ಉಪಯೋಗಿಸ್ಕೊತೀರಾ?
ತಿಬ್ಬದೇವಿ.
ಹಾ ಹಾ ಹಾ
ಅದರಿಂದ ನಾವು ಕಟ್ತಾ ಇರೋದು.
ಅರ್ಸ್ಕೊಂಡು ಕಟ್ತಾ ಇದ್ದೀರಾ.
5 ವರ್ಷ ಕಟ್ತೀವಿ ಅಂತಿದ್ದೀವಿ.
ಹಾ.
ಈಗ ಒಂದು ವರ್ಷ, 2 ವರ್ಷ ಕಟ್ಟಿದೀವಿ.
ಹಾ.
ಇದು ಎರಡನೇ ವರ್ಷ ಇದು.
ಹಾ, ಎರಡನೇ ವರ್ಷ ಕಟ್ತಾ
ಎರಡನೇ ಬಾರಿ ಇದು.
ಒಳ್ಳೇದಾಗ್ಲಿ ಸರ್, thank you. ಪರವಾಗಿಲ್ಲ, ಚೆನ್ನಾಗಿದೆ.
ಸ್ನೇಹಿತರೆ, ಇದಾಗಿತ್ತು ನಮ್ಮ ಮೂಗೂರು ಜಾತ್ರೆಯ ಬಂಡಿ ಉತ್ಸವ ಹಾಗೂ ಅಲ್ಲಿಗೆ ಬಂದಿದ್ದಂಥ ರಾಸುಗಳ ಒಂದು ಪರಿಚಯಾತ್ಮಕ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ, ಹಾಗೆ ಧನ್ಯವಾದಗಳು.